ಚರ ಅಚರನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಸಿದ್ಧಪುರುಷರ ಹತ್ರ ಹೋಗಿ ನೀವು ಏನೆಲ್ಲ ಕೇಳ್ತೀರಾ? ನನಗೆ ಮನೆ ಬೇಕು, ಮಕ್ಕಳು ಬೇಕು, ಹೆಂಡತಿ ಬೇಕು, ಮದುವೆ ಬೇಕು, ಆಸ್ತಿ ಬೇಕು, ಧನ ಬೇಕು, ಏನೆಲ್ಲ ಕೇಳ್ತೀರ? ಅವರೆಲ್ಲ ಕೊಡ್ತಾರೆ. ಯಾರಾದರೂ ಹೋಗಿ, ಸ್ವಾಮಿಗಳೇ, ನೀವು ಸಿದ್ಧಪುರುಷರೇ, ನಾವು ಕೇಳಿದ್ದೀವಿ, ನೀವು ನೀರಿನ ಮೇಲೆ ನಡೆದುಕೊಂಡು ಹೊರಟೋಗ್ಬಿಡ್ತೀವಿ, ಹೋಗ್ತೀರಾ, ನಾವು ಕೇಳಿದ್ವಿ, ನೋಡಿದ್ವಿ, ನನಗೆ ಪರಮಾತ್ಮನ ದರ್ಶನ ಮಾಡುವ ಮಾರ್ಗ ಹೇಳಿ ಅಂತ ನೀವು ಕೇಳಿದಾಗ ಅವರು ಸಿದ್ಧಪುರುಷರು ಹೇಳ್ತಾರೆ, ಬಂಗಾರ ಬೇಕಾದರೆ ಕೇಳು, ಪದವಿ ಬೇಕಾದರೆ ಕೇಳು, ದೇವರನ್ನ ದರ್ಶನ ಮಾಡಿಸ್ಕೊಡಿ ಅಂತ ಕೇಳಬೇಡ. ಯಾಕಂದರೆ ನಾನೇ ಸ್ವತಃ ಪರಮಾತ್ಮನ ಇವತ್ತಿನ ತನಕ ನೋಡಿಲ್ಲ. ನನ್ನ ಮಾರ್ಗ ಏನಿತ್ತು, ನಾನು ಸಿದ್ಧಿಯಲ್ಲಿ ಇಲ್ಲೇ ಉಳಿದುಕೊಂಡೆ. ಹಾಗೆ ಹೋಗುವ ಮಾರ್ಗವನ್ನು ಸ್ವತಃ ನನ್ನಿಂದನೇ, ನನ್ನಷ್ಟಕ್ಕೆ ನಾನೇ ಬಂದ್ ಮಾಡಿದೆ. ಸಿದ್ಧಿಯ ಕಾರಣ ಸಿದ್ಧಾಗಿದ ನಂತರ ವಸ್ತು ಹೋ, ಮಂತ್ರ ಹೋ, ನಿಮ್ಮ ದೇವಿ ದೇವತೆ ಹೋ, ಇವರು ಸಿದ್ಧಿ ಆದ ನಂತರ ಅವರನ್ನು ಉಪಯೋಗ ಮಾಡಿ ಅವರಿಗೆ ಭೋಗ ಕೊಡಬೇಕು, ಅದನ್ನು ಅನುಭವಿಸಬೇಕು. ಅನುಭವಿಸಿದ ನಂತರ ಅದನ್ನು ಖರ್ಚವನ್ನು, ಅನುಭವಿಸಿದ ನಂತರ ಖರ್ಚವನ್ನು ವಾಪಸ್ ಭೀ ಕೊಡಬೇಕು. ಇದೇ ಕಾರಣ ನಾನು ಅಧಿಕಾರಿ ಅಲ್ಲ, ನಾನು ಈಶ್ವರನ ನೋಡಿಲ್ಲ, ನನಗೆ ಕ್ಷಮೆ ಮಾಡು, ನಾನೇ ಇನ್ನು ಈಶ್ವರನ ಬಾಗಿಲಿಗೆ ನಾನೇ ಹೋಗಿಲ್ಲ, ನಾನು ನಿನಗೆ ಯಾವ ರೀತಿ ಹೇಳೋಕ್ಕೂ ಆಗೋದಿಲ್ಲ ಅಂತ ಇವರು ಹೇಳ್ತಾರೆ. ಇದೇ ಪ್ರಕಾರ ಒಂದು ಘಟನಾ ಐತೆ, ರಾಮಕೃಷ್ಣ ಪರಮಹಂಸರ ಕತೆ. ರಾಮಕೃಷ್ಣ ಪರಮಹಂಸರು ಒಂದು ಜಾಗದಲ್ಲಿ ಕುಳಿತಿರ್ತಾರೆ. ಯಾರೋ ಸ್ವಾಮಿಗಳು, ಸಂತರು, ಸನ್ಯಾಸಿಗಳು ಅವರನ್ನು ನೋಡೋಕ್ಕೆ ಹೋಗ್ತಾರೆ. ರಾಮಕೃಷ್ಣ ಪರಮಹಂಸರು ಒಂದು ಜಾಗದಲ್ಲಿ ಕುಳಿತಿರ್ತಾರೆ. ಕುಳಿತಿದ್ದ ಮೇಲೆ ರಾಮಕೃಷ್ಣ ಪರಮಹಂಸರ ಹತ್ರ ಇವ್ರು ಹೇಳ್ತಾ ಇದ್ದಾರೆ, ಸ್ವಾಮಿಗಳೇ, ನಾವು ಕೇಳಿದ್ವಿ ನೀವು ಈಶ್ವರನ ದರ್ಶನ ಮಾಡಿದ್ದೀರಾ ಅಂತ, ನಾನು ನೋಡಬೇಕು. ಒಂದು ಸಾರಿ ನೀವು ಈ ನದಿಯನ್ನು ಕಾಲ್ನಡಿಯಲ್ಲಿ ನೀರಿನಲ್ಲಿ ನಡೆದು ನಮಗೆ ನೋಡಿಸಿ, ನಾನಾಗ ವಿಶ್ವಾಸ ಮಾಡ್ತೀನಿ, ನಾನಾಗ ನನ್ನ ಭರವಸೆ ಬರ್ತದೆ ಅಂತ ಅವರು ಹೇಳ್ತಾರೆ. ಸ್ವಲ್ಪ ಸಮಯ ನಂತರ ರಾಮಕೃಷ್ಣ ಪರಮಹಂಸರು ಮೌನವಾಗಿರ್ತಾರೆ. ಮತ್ತೆ ಹೇಳ್ತಾರೆ, ನೀವು ಸ್ವಾಮಿಗಳೇ, ಮಹಾರಾಜರೇ, ನೀರಿನಲ್ಲಿ ಹೋಗೋದಕ್ಕೆ ಎಷ್ಟು ದಿವಸ ನೀವು ಪ್ರಯಾಸ ಮಾಡಿದ್ದೀರಾ? ಅವ್ರು ಹೇಳ್ತಾ ಇದ್ದಾರೆ, ನಾನು 20 ವರ್ಷ ಸತತ ಪ್ರಯಾಸ ಮಾಡಿದೆ. 20 ವರ್ಷ ಸತತ ಮೇಲೆ ಇವತ್ತು ನಾನು ನೀರಿನ ಮೇಲೆ ನಡೆಯಬಲ್ಲೆನು. 20 ವರ್ಷ ನೀವು ಪ್ರಯಾಸ ಮಾಡಿದ್ದೀರ, ನಾನು ದೋಣಿಯಲ್ಲಿ 20 ಪೈಸೆ ಕೊಡ್ತೇನೆ. 20 ಪೈಸೆ ಕೊಟ್ಟಿದ್ದ ನಂತರ ಅವರು ನಮಗೆ ನದಿ ಆಚೆ ಬಿಡ್ತಾರೆ. ನೀವು ಏನು 20 ವರ್ಷ ಸಾಧನೆ ಮಾಡಿದ್ರಲ್ವಾ, ಅದರಲ್ಲಿ ನಿನ್ನ ಸಾಧನೆ, ಆಧ್ಯಾತ್ಮಿಕ ಸಾಧನೆ ಏನೂ ಇಲ್ಲ ಅಂತ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ. ಆಗ ಅವರು ಸ್ವಾಮಿಗಳು, ಸನ್ಯಾಸಿಗಳು, ಬೈರಾಗಿಗಳು, ಮಹಾರಾಜರು ಅವರ ಕಾಲನ್ನು ಬಿದ್ದು, ಸ್ವಾಮಿಗಳೇ, ನೀವು ಸತ್ಯ ಹೇಳ್ತಾ ಇದ್ದೀರಾ, ನಾನು ಬೀಸು 20 ವರ್ಷ ಸಿದ್ಧಿ ಪ್ರಾಪ್ತಿ ಮಾಡೋದಕ್ಕೆ ಉದ್ದೇಶದಿಂದ ನನ್ನ ಸಮಯ ನಷ್ಟ ಮಾಡಿದೆ, ಈಗ ನನ್ನ ಜ್ಞಾನೋದಯ ಆಯಿತು ಅಂತ ಹೇಳಿ ಅವರನ್ನು ಅವರ ಕಾಲಿನಲ್ಲಿ ನತಮಸ್ತಕ ಅವನ್ನು ಇಟ್ಟು ಇಡ್ತಾರೆ. ಇದೇ ಪ್ರಕಾರ ಬುದ್ಧನ ಜೀವನದಲ್ಲಿ ಒಂದು ಕಥೆ ಇದೆ. ದೂರ ದೇಶದಿಂದ ಒಂದು ನಿಮಂತ್ರಣ ಬರ್ತದೆ. ಗೌತಮ ಬುದ್ಧ ಮಠದಲ್ಲಿ, ಸ್ವಾಮಿಗಳೇ, ನಿಮ್ಮ ಆಶ್ರಮದಿಂದ ನಿಮಂತ್ರಣ, ಒಬ್ಬ ವ್ಯಕ್ತಿಯನ್ನು ಕಳಿಸಿ ನಿಮಂತ್ರಣ ಸ್ವೀಕಾರ ಮಾಡಿ.
ಅಂತ ಅವರು ಹೇಳಿ ಹೊರಟೋಗ್ತಾರೆ. ಆಗ ಮಹಾತ್ಮ ಗೌತಮ ಬುದ್ಧನು ಎಲ್ಲಿ ದೂರ ದೇಶದಿಂದ ನಿಮಂತ್ರಣ ಬಂದಿದೆಯೋ ಅಲ್ಲಿ ನಿಮಂತ್ರಣೆಯಲ್ಲಿ ಹೋಗೋದಕ್ಕೆ ಇವನ ಶಿಷ್ಯರನ್ನು, ಬೌದ್ಧ ಶಿಷ್ಯರನ್ನು 10 ಜನರನ್ನು ಕಳಿಸ್ತಾನೆ. ಅಲ್ಲಿ ನಿಮಂತ್ರಣ ಐತೆ, ನೀವು ಹೋಗಿ ಅಂತ ಕಳಿಸ್ತಾನೆ. 10 ಜನ ಹೋಗ್ತಾರೆ. ಪಕ್ಕದಲ್ಲಿದ್ದ ಗೌತಮ ಬುದ್ಧನ ಶಿಷ್ಯ ಆನಂದ್ ಕೇಳ್ತಾನೆ, ಪ್ರಭು, ಪ್ರಭು, ನಿಮಂತ್ರಣ ಒಬ್ಬರಿಗೆ ಬಂದಿದೆ, ನೀವು 10 ಜನನ ಯಾಕೆ ಕಳಿಸ್ತಾ ಇದ್ದೀರಾ? ಆನಂದ್, ಪ್ರತೀಕ್ಷೆ ಮಾಡು, ನಿನಗೆ ಗೊತ್ತಾಗ್ತದೆ. ಆನಂದ್, ಪ್ರತೀಕ್ಷೆ ಮಾಡು, ನಿನಗೆ ಗೊತ್ತಾಗ್ತದೆ ಅಂತ ಹೇಳಿ ಹೇಳ್ತಾನೆ. ಇವರು 10 ಜನ ದೂರ ದೇಶದಲ್ಲಿ, ದೂರ ಪ್ರಾಂತದಲ್ಲಿ ನಿಮಂತ್ರಣ ಸ್ವೀಕಾರ ಮಾಡೋಕೆ ಹೋಗ್ತಾ ಇದ್ದರು. ಆವಾಗ ಆ ಸಮಯದಲ್ಲಿ ಏನು ವಾಹನ ಇರಲಿಲ್ಲ. ಕಾಲ್ನಡಿಗೆಯಲ್ಲಿ ಹೋಗಬೇಕಾಗಿತ್ತು. ವಾಹನ ಸೌಲಭ್ಯ ಇವತ್ತಿನಲ್ಲಿದೆ, ಮೊದಲಿನಲ್ಲಿ 2500 ವರ್ಷಗಳ ಹಿಂದಿಂದು ಮಾತಿದು. ಬುದ್ಧನ ಜನ್ಮ 2500 ವರ್ಷವಾಯಿತು. ಸಮಯದಲ್ಲಿ ಕುದುರೆ ಉಪಯೋಗ ಮಾಡ್ತಾ ಇದ್ದರು. ಸಣ್ಣ ಸಣ್ಣ ದಾರಿ, ತುಂಬ ತುಂಬ ದೂರ ತನಕ ಯಾವುದು ಊರು ಸಿಗ್ತಾ ಇರಲಿಲ್ಲ.
ಯಾತ್ರೆ ಮಾಡಬೇಕಾಗಿತ್ತು ಕಾಲ್ನಡಿಗೆಯಲ್ಲಿ. ಆ ಸಮಯದಲ್ಲಿ ಏನು ಬೌದ್ಧನ ಶಿಷ್ಯರು, ಬುದ್ಧನ ಶಿಷ್ಯರು 10 ಮಂದಿ ನಿಮಂತ್ರಣ ಹೋಗ್ತಾ ಇದ್ರಲ್ವಾ, ಅವರು ಯಾವುದೋ ಒಂದು ಪ್ರಾಂತದಲ್ಲಿ ಪ್ರವೇಶ ಮಾಡ್ತಾರೆ. ಅಲ್ಲಿ ದ್ವಾರನಲ್ಲಿ ಮಂತ್ರಿ ಕುಳಿತಿರ್ತಾರೆ. ಯಾರು ನಮ್ಮ ದ್ವಾರವನ್ನು ಪ್ರವೇಶ ಮಾಡುವರು ಮೊದಲು, ಅವರನ್ನು ನಾವು ಈ ರಾಜ್ಯದಲ್ಲಿ ಮಂತ್ರಿಯನ್ನಾಗಿ ಮಾಡಬೇಕಂತ ನಾನು ನಿರ್ಣಯ ಮಾಡಿ, ಯಾರು ಜ್ಯೋತಿಷ್ಯರು ಹೇಳಿದ್ದಾರೆ, ಯಾರು ಮೊದಲು ಮೊದಲು ಬೆಳಗ್ಗೆ ಬೆಳಗ್ಗೆ ಮುಂಜಾನೆ ಬ್ರಹ್ಮಮುಹೂರ್ತದಲ್ಲಿ ನಿಮ್ಮ ದ್ವಾರನಲ್ಲಿ ನಿಮ್ಮ ಊರಿನ ಒಳಗಡೆ ಪ್ರವೇಶ ಮಾಡ್ತಾರೋ ಅವರೇ ನೀವು ಮಂತ್ರಿಯನ್ನಾಗಿ ಮಾಡಿ ಅಂತ ಹೇಳಿದ್ದಾರೆ. ಯಾವಾಗ 10 ಮಂದಿ ಬೌದ್ಧ ಭಿಕ್ಷು ಬ್ರಹ್ಮ ಮುಹೂರ್ತದಲ್ಲಿ ಬೆಳಗ್ಗೆ ಸಮಯ ದ್ವಾರ ಪ್ರವೇಶ ಮಾಡ್ತಾರೆ. ಅದರಲ್ಲಿ ಒಬ್ಬರನ್ನ ಬೌದ್ಧ ಭಿಕ್ಷುನ ಹೇಳ್ತಾರೆ, ಸ್ವಾಮಿಗಳೇ, ನೀವು ನಮ್ಮ ರಾಜ್ಯ ರಕ್ಷಣೆಗೆ ಮಂತ್ರಿ ಪದವಿನ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಅವರು ಸ್ವೀಕಾರ ಮಾಡಿ ಅಲ್ಲೇ ಉಳಿದುಕೊಳ್ತಾರೆ. ಮತ್ತೆ 9 ಜನ ರಾಜ್ಯದಿಂದ ಮತ್ತೊಂದು ಊರಿನಿಂದ ಮತ್ತೊಂದು ಊರಿಗೆ ಪಯಣವನ್ನು ಮಾಡ್ತಾರೆ. ಪಯಣ ಮಾಡುವಾಗ ಊರಿನ ಬೇರೆ ಒಂದು ಊರಿನಲ್ಲಿ ಅದೇ ದ್ವಾರದಲ್ಲಿ ಒಬ್ಬನು ಕುಳಿತಿರ್ತಾನೆ. ಯಾರು ಮೊದಲು ದ್ವಾರ ಪ್ರವೇಶ ಮಾಡುವರು ಅವನಿಗೆ ನನ್ನ ಮಗಳನ್ನು ವಿವಾಹ ಮಾಡಿಸ್ತೇನೆ. ಇದೇ ಪ್ರಕಾರ 9 ಮಂದಿ ಅಲ್ಲಿಗೆ ಹೋಗ್ತಾರೆ. ಹೋದ ಮೇಲೆ, ಸ್ವಾಮಿಗಳೇ, ನಮಗೆ ಯಾರೋ ಗುರುಗಳು ಹೇಳಿದರು, ನನ್ನ ಮಗಳಿಗೆ ತುಂಬ ಸಮಯದಿಂದ ಮದುವೆ ಆಗ್ತಾ ಇಲ್ಲ, ಯಾರು ಬೆಳಗ್ಗೆ ಬೆಳಗ್ಗೆ ನಿಮ್ಮ ಊರಿನಲ್ಲಿ ಪ್ರವೇಶ ಮಾಡ್ತಾರೋ ಇವರಿಗೆ ನಿಮ್ಮ ಮಕ್ಕಳನ್ನು ಮಗುವನ್ನು ಕೊಡಿ, ನಿಮ್ಮ ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆ ಮಾಡಿ ಅಂತ ಇವರು ಹೇಳ್ತಾರೆ. ಹೇಳಿದ ಮೇಲೆ ಅವ್ರು ಸ್ವೀಕಾರ ಮಾಡಿ 10 ಮಂದಿಯಲ್ಲಿ 9 ಮಂದಿಯಲ್ಲಿ ಬಹುದು ಒಬ್ಬನಲ್ಲಿ ವಿವಾಹ ಮಾಡಿಸ್ತಾರೆ. ಮತ್ತೆ ಇಬ್ಬರು ಇಲ್ಲೇ ಉಳಿದ್ರು. ಮತ್ತೆ ಊರಿಂದ ಊರಿಗೆ ಮತ್ತೆ ಪ್ರಯಾಣ ಸಾಗ್ತಾ ಇತ್ತು. ಸಾಗುವಾಗ ಮತ್ತೊಂದು ಊರಿನಲ್ಲಿ ಒಬ್ಬ ವೈದ್ಯನಿಗೆ ಅವಶ್ಯಕತೆ ಇತ್ತು. ಊರಿನಲ್ಲಿ ತುಂಬ ಕಾಯಿಲೆಗಳು, ರೋಗಗಳು, ವ್ಯಾಧಿಯಿಂದ ಎಲ್ಲರೂ ಮೃತ್ಯುಗತಿ ಆಗ್ತಾ ಇದ್ದರು. ಇದನ್ನು ನೋಡಿ ಬೌದ್ಧ ಭಿಕ್ಷುಕನಲ್ಲಿ, ನೀವು ಹೋಗಿ, ನಾನು ಇಲ್ಲಿ ಈ ಊರಿನಲ್ಲಿ ಎಲ್ಲರಿಗೂ ವೈದ್ಯ ಮಾಡಿ ಎಲ್ಲರಿಗೂ ಸರಿಪಡಿಸುತ್ತೇನೆ ಅಂತ ಹೇಳಿ ಒಬ್ಬರು ಬೌದ್ಧ ಭಿಕ್ಷು ಊರಿನಲ್ಲಿ ಉಳಿದುಕೊಳ್ತಾರೆ. ಇದೇ ಪ್ರಕಾರ ಮಾರ್ಗದಲ್ಲಿ ಏನೆಲ್ಲ ಅಡಚಣೆ, ಸೌಲಭ್ಯ, ಸುವಿಧಾ ಬಂದು ಎಲ್ಲರೂ ಮಾರ್ಗದಲ್ಲಿ ಉಳಿದುಕೊಳ್ತಾರೆ. ಮತ್ತೆ ಎಲ್ಲಿ ನಿಮಂತ್ರಣ ಬಂದಿತ್ತು ಅಲ್ಲಿಗೆ ಒಬ್ಬರು, ಎಲ್ಲಿಂದ ನಿಮಂತ್ರಣ ಬಂದಿತ್ತು ದೂರ ದೇಶದಿಂದ ಅಲ್ಲಿಗೆ ಒಬ್ಬರು ತಲುಪ್ತಾರೆ, ಹೋಗ್ತಾರೆ, ಮಠದಲ್ಲಿ ಪ್ರವೇಶ ಮಾಡ್ತಾರೆ. ಮಾಡಿದ ನಂತರ ಮಠದಿಂದ ಸೂಚನೆ ಬುದ್ಧನಿಗೆ ಕೊಡ್ತಾರೆ, ನೀವು ಏನು ಮಠದಿಂದ ಕಳಿಸಿದಲ್ಲ ಒಬ್ಬ ವ್ಯಕ್ತಿ, ಒಬ್ಬ ಬೌದ್ಧ ಭಿಕ್ಷು ನಮ್ಮ ಹತ್ರ ಬಂದಿದ್ದಾರೆ, ನಿಮಗೆ ಧನ್ಯವಾದಗಳು, ನಾವು ನಿಮಂತ್ರಣ ಕೊಟ್ಟಿದ್ದೀರಿ, ನೀವು ಇದೇ ಪ್ರಕಾರ ನಿಮ್ಮ ಆಶ್ರಮದಿಂದ ಒಬ್ಬ ಬೌದ್ಧ ಭಿಕ್ಷುವನ್ನು ನಮ್ಮ ಹತ್ರ ಕಳಿಸ್ಕೊಂಡಿದ್ದಕ್ಕೆ ನಾವು ಧನ್ಯವಾದಗಳು ಹೇಳ್ತಾ ಇದ್ವಿ ಅಂತ ಹೇಳ್ತಾರೆ. ಆಗ ಆನಂದ್ ಹೇಳ್ತಾ ಇದ್ದಾರೆ, ಆನಂದ್ ನೋಡಿದ್ಯಾ, ನೀನೇನು ಕೇಳ್ತಾ ಇದ್ದಿ? ನಿಮಂತ್ರಣ ಒಬ್ಬ ವ್ಯಕ್ತಿಗೆ ಹಾಗಿದ್ರೆ ನೀವು 10 ಮಂದಿಯನ್ನು ಯಾಕೆ ಕಳಿಸಿದ್ರಿ ಅಂತ ಹೇಳ್ತಾ ಇದ್ವಲ್ವಾ, ನೋಡಿದೆ. ಇದೇ ಪ್ರಕಾರ ಈಶ್ವರನ, ಪರಮಾತ್ಮನನ್ನ, ದೇವರನ್ನ ಹುಡುಕುವುದಕ್ಕೆ ಹೋಗುವುದಲ್ಲಿ ಏನೆಲ್ಲ ಈ ಮಾರ್ಗ ಮಧ್ಯದಲ್ಲಿ ಇದೆಲ್ಲ ಅಡಚಣೆ, ಕಷ್ಟಗಳು, ಸುಖಗಳು, ಸುಖ ದುಃಖ ಕಂಚನ ಕಾಮಿನಿ ಎಲ್ಲ ಅಡ್ಡ ಬರ್ತದೆ, ಅಡ್ಡವಾಗ್ತವೆ. ಇದನ್ನೆಲ್ಲ ತ್ಯಾಗ ಮಾಡಿ ಯಾರು ಹಾಗೆ ಹೋಗುವರೋ ಅವರೇ ಈಶ್ವರನ ಬಾಗಿಲು, ದೇವರ ಬಾಗಿಲು, ಪರಮಾತ್ಮನ ಬಾಗಿಲು ಅವರೇ ಹೋಗುವರು. ಇವರೆಲ್ಲ ಇದೇ ಮಾತನ್ನು ಶ್ರೀಕೃಷ್ಣ ಭಗವಾನ್, ಶ್ರೀಕೃಷ್ಣ ದೇವರು ಗೀತಾದಲ್ಲಿ ಹೇಳ್ತಾ ಇದ್ದಾರೆ. ಯಾರೋ ಸಾವಿರಾರು ಮಂದಿ ನನ್ನ ನೋಡುವುದಕ್ಕೆ, ಅಪೇಕ್ಷೆ ಮಾಡುವುದಕ್ಕೆ, ನನ್ನ ಪ್ರಾಪ್ತಿ ಮಾಡುವುದಕ್ಕೆ ಪ್ರಯಾಸ ಮಾಡ್ತಾರೆ. ಪ್ರಯಾಸ ಮಾಡುವುದರಲ್ಲಿ ಸಾವಿರಾರು ಮಂದಿಯಲ್ಲಿ ಈಶ್ವರನ ಕೃಪಾ ಒಬ್ಬನ ಮೇಲೆ ಆಗ್ತದೆ, ಅವರೇ ನನ್ನ ಹತ್ರ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದೇ ಪ್ರಕಾರ ಸಿದ್ಧಿಯ ಸಿಕ್ಕಿದ ನಂತರ, ಸಿದ್ಧಿಯ ಪ್ರಾಪ್ತಾದ ನಂತರ ಆ ವ್ಯಕ್ತಿ ತನ್ನ ಮಾರ್ಗವನ್ನು ಮರೆತು ಹೋಗಿ ಸಂಸಾರದ ಮಾಯದಲ್ಲಿ ಮುಳುಗಿ ಹೋಗ್ತಾನೆ. ಮುಳುಗಿ ಹೋಗಿ ತನ್ನ ಸಮಯವನ್ನು, ತನ್ನ ಜೀವನವನ್ನು ವ್ಯರ್ಥವಾಗಿಯೇ ಕಳೆದುಕೊಳ್ಳುವನು. ಸಾಕ್ಷಾತ್ ಪುರುಷರು ಏನು ಈಶ್ವರ ದರ್ಶನ ಅನುಭವ ಮಾಡೋರು ಈ ಎಲ್ಲ ಸಿದ್ಧಿಯನ್ನು ಬಿಟ್ಟು ನಮಗೆ ಬೇಡ, ನಿಮ್ಮ ರಾಜ್ಯ, ನಿಮ್ಮ ಮದುವೆ ಪದವಿ, ನನ್ನ ವೈದ್ಯ, ನನ್ನ ಹೆಂಡತಿ ಏನು ಬೇಡ, ನನಗೆ ಈಶ್ವರನ ಹತ್ತಿರ ಹೋಗುವ ಮಾರ್ಗ ಬೇಕು. ಈಶ್ವರನ ಹತ್ತಿರ ಹೋಗುವ, ದೇವರನ ಹತ್ತಿರ ಹೋಗುವ, ಅವ್ರ ಪರಮಾತ್ಮನಿಗೆ ಹತ್ತಿರ ಹೋಗುವ ನನಗೆ ಮಾರ್ಗ ಬೇಕು, ಇಷ್ಟೇ ಅಂತ ಅವರು ಈ ಮಾರ್ಗವನ್ನೆಲ್ಲ ತ್ಯಾಜಿ ಅವರು ಸಾಕ್ಷಾತ್ಕಾರ ಪುರುಷರು. ಇದರಿಂದ ಸಾಕ್ಷಾತ್ಕಾರ ಪುರುಷರು ಏನು ಮಾಡ್ತಾರೆ, ಎಲ್ಲವನ್ನು ಬಿಟ್ಟು ನನಗೆ ಎಲ್ಲ ಜಾಗದಲ್ಲಿ ಪರಮಾತ್ಮ ಪರಮಾತ್ಮ ಕಾಣಿಸ್ತಾ ಇದ್ದಾನೆ, ನಾನು ಉಳಿಯೋಗಾಗಿದ್ದಿಲ್ಲ, ನಾನು ನನ್ನ ಯಾತ್ರೆ ನಾನು ಉಳಿಯೋದಿಲ್ಲ, ನಾನು ಹಾಗೆ ಹೋಗ್ತಾ ಇರ್ತೀನಿ, ನನ್ನ ಯಾತ್ರೆ ಇಲ್ಲಿ ಉಳಿಯೋದಿಲ್ಲ ಅಂತ ಹೇಳಿ ಈಶ್ವರನ ಪ್ರಾಪ್ತಿಗಳಿಗೆ ನನ್ನ ಸ್ವಸ್ವರೂಪವನ್ನು ತಿಳಿಯುವುದಕ್ಕೆ ಅವನು ಸತತ ಪ್ರಯಾಸ ಮಾಡ್ತಾ ಇರ್ತಾನೆ. ಅವನು ಮಾಡಿದ ನಂತರ ಅವನಿಗೆ ಒಂದಲ್ಲ ಒಂದು ದಿವಸ, ಒಂದಲ್ಲ ಒಂದು ದಿವಸ ಈಶ್ವರ ಪ್ರಾಪ್ತಿ ಆಗುವುದು ನಿಶ್ಚಿತವಾಗಿದೆ, ನಿಶ್ಚಿತವಾಗಿದೆ. ಓಂ ಶ್ರೀ ಪರಮಾತ್ಮನೇ ನಮಃ. ಇವತ್ತಿನಿಷ್ಟೇ.